ವೇಟ್ ಮಾಡ್ತಿದ್ದಾರೆ. 2:30 ಊಟಕ್ಕೆ ಬರ್ತೀನಿ ಅಂತ ಬೇರೆ ಹೇಳ್ಬಿಟ್ಟಿದ್ದೀನಿ. ಸೊ ಅದರಿಂದ ಪಾಪ ವೇಟ್ ಮಾಡ್ಸೋದು ಬೇಡ ಅಂತ. 4 ಪಂಚಾಯತಿ ಕ್ಲಿಯರ್ ಆಗೋದು 7 ಗಂಟೆ ರಾತ್ರಿ ಆಗುತ್ತೆ. ಸೊ ಅದರಿಂದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪಾಪಣ್ಣವರೇ, ನಮ್ಮ ಕುಮಾರಣ್ಣವರೇ, ನಮ್ಮ ನಾಯಕರೇ, ಈ ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಇವತ್ತಿನ ಕಾರ್ಯಕ್ರಮವನ್ನ, ಇವತ್ತಿನ ಜಲ್ ಜೀವನ್ ಮಿಷನ್ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಈಗಾಗಲೇ ಬೇಗ ಬರ್ಬೇಕಾಗಿತ್ತು. ನಾನು ಇಲ್ಲಿ ಊರವರು ತೊಂದರೆ ಕೊಡ್ತಾ ಇದ್ದಾರೆ, ನಮ್ಮೂರಲ್ಲಿ ಬೇಡ ಅಂತ ಹೇಳ್ತಿದ್ದಾರೆ. ಯಾಕೆಂದ್ರೆ ನೀವು ಅಗದು ಹೋಗ್ಬಿಡ್ತೀರಿ, ಮತ್ತೆ ಪ್ಯಾಚ್ ಹಾಕೋರು ಯಾರು ಇಲ್ಲ. ಅದು ಬರೀ ತಪ್ಪು ಕಲ್ಪನೆಯಿಂದ ಇವತ್ತೇನು ನಾನು ಊರನ್ನ ಕರೆದು ಕನ್ವಿನ್ಸ್ ಮಾಡಿ ಸ್ಕೀಮ್ ಇರೋದು ಹಂಗಲ್ಲ. ಇದು ತುಂಬಾ ಉತ್ತಮವಾದ ಸ್ಕೀಮು. ಒಂದು ಬೋರ್ವೆಲ್ ವ್ಯವಸ್ಥೆ ಇದೆ, ಓವರ್ ಟ್ಯಾಂಕ್ ಇದೆ, ಇದೆಲ್ಲ ಆದ್ಮೇಲೆ ಪ್ಯಾಚ್ ವರ್ಕ್ ಇದೆ. ಯಾವ್ದು ಅಗಲಾಗಿರ್ತೋ ಆ ರೋಡ್ ನ ಮುಚ್ಚುವಂತ ಕಾರ್ಯಕ್ರಮ ಕೂಡ ನಮ್ದೇ ಆಗಿರುತ್ತೆ ಅಂದಾಗ ನಮ್ಗೆ ಮಾಡ್ಕೊಡಿ ಅಂತ ಮನವಿ ಕೊಟ್ಟಾಗ ಇವತ್ತು ನಮ್ಮ ದೂಲಪಲ್ಲಿ ಗ್ರಾಮ ಇರ್ಬೋದು, ನಮ್ಮ ಬೈರಸಂದ್ರ ಗ್ರಾಮ ಇದು, ಹೊಸಳ್ಳಿ ಗ್ರಾಮ, ಗಾಜಬಾವಿ ಮತ್ತು ಗಡಂಚಿನ್ನೆಪಲ್ಲಿ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ಉದ್ಘಾಟನೆಗೆ ಬಂದು ಈ ಪಂಚಾಯತಿಯಿಂದ ಜಲಜೀವನ್ ಮಿಷನ್ ಕಾರ್ಯಕ್ರಮ ಸ್ಟಾರ್ಟ್ ಆಗ್ಲಿ. ಮೊದಲೊಂದು ಕಾರ್ಯಕ್ರಮ ಇತ್ತು, ಏನಂತಂದ್ರೆ ಹೆಣ್ಮಕ್ಳ ಬಗ್ಗೆ ಒಂದು ಗಾದೆ ಇತ್ತು, ಊರ್కొಚ್ಚಿನ కోడలు నీళ్ళు కాకుండా ఉంటుందా అనేసి. ఊరికొచ్చిన కోడలు నీళ్ళు కాకుండా ఉంటుందా అని. ಈಗ ನೀರಿಗೆ పోయింది, ಊರೂರಿಗೆ ఇంటింటికి ನಲ್ಲಿ వచ్చేసింది. ಅದಲ್ಲ ಈಗ ಯಾರು ಊರಿಗೆ ನೀರು ಹಂಗಿಲ್ಲ, ಮನೆ ಮನೆಗೂ ನಲ್ಲಿ ಬಂದ್ಬಿಟ್ಟಿದೆ. ಸೊ ಅದರಿಂದ ಉತ್ತಮವಾದ ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥವ್ರಿಗೆ ನಾನು ನಮ್ಮ AW water board Murali ಅವರಿಗೆ ಹಾಗೂ ಚೇತನ್, ನಮ್ಮ ಕಾಂಟ್ರಾಕ್ಟರ್ ಚೇತನ್ ಅವರಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಹಾಗೂ ಎಲ್ರಿಗೂ, ಊರಿನ ಎಲ್ಲ ನನ್ನ ಗ್ರಾಮಸ್ಥರಿಗೆ ಇದು ಒಳ್ಳೆ ಕಾರ್ಯಕ್ರಮ, ಒಳ್ಳೇದಾಗ್ಲಿ. ಈ ಕಾರ್ಯಕ್ರಮ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀವಿ, ಬೇಗ ಮುಗಿಸ್ಕೊಡ್ತೀವಿ ಅಂತ ಹೇಳ್ತಾ ಮಾಧ್ಯಮ ಮಿತ್ರರಿಗೂ ಇವತ್ತು ನನ್ನ ಜೊತೆ ಸಹಕರಿಸಿದ್ದಾರೆ, ಅವ್ರಿಗೂ ಇದು ಮಾಡ್ತಾ ಎಲ್ಲ ಹೆಣ್ಮಕ್ಳು ಮತ್ತೆ ಇದು ಮಾಡಿದ್ದಾರೆ. ಒಂದು ವಿಶೇಷವಾಗಿ ನನ್ನ ಕೃಷ್ಣನ ಬಗ್ಗೆ ಮಾತಾಡ್ಬೇಕು. ನನ್ನ ನಂಬಿ ನನ್ನ ಜೊತೆ ಬಂದಾಗ ಲಾಸ್ಟ್ ಟೈಮು ಇವನ ಅಧ್ಯಕ್ಷ ಮಾಡ್ಬೇಕಾದ ಸಂದರ್ಭ ಬಂದಾಗ ವಿಧಿಯಿಂದ ಟಾಸ್ ಹಾಕ್ತೆ, ಟಾಸ್ ಅಲ್ಲಿ ಇವರು ಸೋತ್ರು. ಈಗ ಗೆದ್ದಿದ್ ವೆಂಕಟೇಶ್ ಗೆದ್ರು, ಫಸ್ಟ್ ಟೈಮ್ ಗೆದ್ರು. ಆಗ ವೆಂಕಟೇಶ್ ಅವ್ರು ಮಾತಾಡಿದೆ, ಮಾನವನಾಗಿ ಹುಟ್ಟಿದ ಮೇಲೆ, ಮನುಷ್ಯ ಹುಟ್ಟಿದ ಮೇಲೆ ಪ್ರತಿಯೊಬ್ಬರು ಸಾಯ್ತೀವಿ. ಸಾಯಕ್ಕಿಂತ ಮುಂಚೆ ನಾಲ್ಕು ಜನ ಹೋದ್ಮೇಲೆ, ನಾವು ಹೋದ್ಮೇಲೆ ನಾಲ್ಕು ಜನ ನಮ್ಮ ಬಗ್ಗೆ ಒಳ್ಳೇದ್ ಮಾತಾಡಿದ್ರೆ ಬಹುಶಃ ನಮ್ಮ ಮಕ್ಕಳಿಗೂ ಅದು ಇಷ್ಟ ಆಗುತ್ತಪ್ಪ ಅಂದಾಗ ಅವಧಿ ಮುಗಿದು ಒಂದ್ ದಿವ್ಸಕ್ಕೆ ಕೊಟ್ಬಿಟ್ಟ ಅವನು. ಅವಧಿ ಮುಗಿದು ಒಂದ್ ದಿವ್ಸಕ್ಕೆ ಕೊಟ್ಬಿಟ್ಟ ಅವನು. ಏ ಹೀರಾ ಅಂತ ಇಷ್ಟ ಕೊಟ್ಬಿಟ್ಟ ಅವನು. ಸೊ ಅದರಿಂದ ಇದು ಒಂದು ನನಗೆ ಕೊಡ್ಸಕ್ ಭಯ, ನೆಕ್ಸ್ಟ್ ಆಗುತ್ತಲ್ಲ ಡೌಟ್ ನನಗೆ. ಬಟ್ ಕೃಷ್ಣನ ನಾಯುಡು ಒಳ್ಳೆತನ ಅಂತ ಹೇಳ್ಬೋದು. ಸೊ ಇವರಿಗೆ ಮಾಡ್ಕೊಳ್ಳೇಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವೆಲ್ಲ ಇನಾಮಸ್ ಆಗಿ ಇವ್ರನ್ನ ಅಧ್ಯಕ್ಷ ಮಾಡಿದ್ವಿ. ಅಧ್ಯಕ್ಷ ಮಾಡಿದ ತಪ್ಪಿಗೆ ನನ್ನ ಬುಡಕ್ಕೆ ಕೈ ಹಾಕೋರೆ.
ಅಧ್ಯಕ್ಷ ಮಾಡಿ ತಪ್ಪು ನನ್ನ ಹುಡುಗ ಕೈ ಹಾಕೋರೆ. ಏನಂತಂದ್ರೆ 25 ವರ್ಕ್ ಮಾಡ್ಕೊಡೋದು ಕೊಟ್ಟವ್ ನನ್ಗೆ. ಹಂಗ ಅಂತದೇನ್ చేయೈತೆ నువ్వు చేయది మాట్లాడే ಎಲ್ಲ MLA ಮಾಡಂಗಿದ್ರೆ ನಾನು ಅಧ್ಯಕ್ಷ ಮಾಡಿ ನೀರು ಮಾಡೋದೇನೆ ಹಂಗಾರೆ? 15 16 ಚೆನ್ನಾಗಿ ಎಂಜಾಯ್ ಮಾಡಕ್ ನೀವು ನಿಮ್ಮ ಭವಾನಿ ಇಲ್ಲ ತಾನೆ? ಈಗಾಗಲೇ ಕೊಟ್ಟಿರ್ತಕ್ಕಂಥ ವರ್ಕ್ ಅಲ್ಲಿ 7 ವರ್ಕು ನಾನು ಕಂಪ್ಲೀಟ್ ಮಾಡಿ, 7 ವರ್ಕು ಕಂಪ್ಲೀಟ್ ಮಾಡ್ತೀವಿ. ಈಗ ಹೋಮ್ ಶಕ್ತಿ ದೇವಸ್ಥಾನ ಇರ್ಬೋದು, ಸಮುದಾಯ ಇರ್ಬೋದು, ರೋಡ್ ಇರ್ಬೋದು, ಐಮಾಸ್ ಇರ್ಬೋದು, ಹೊಸಳ್ಳಿ ಐಮಾಸ್ ಇರ್ಬೋದು, ಎಲ್ಲ ಹಾಕ್ಸ್ಕೊಟ್ಟಿದ್ದೀವಿ. ಇವತ್ತಿನ ನಮ್ಮ ಪರಿಸ್ಥಿತಿ ಪಾಪ ಏನಾಗಿದೆ ಅಂತಂದ್ರೆ ಸಿದ್ದರಾಮಯ್ಯ ಹತ್ರ ಅಮೌಂಟ್ ಇಲ್ಲ. ಇದು ನಾವ್ ಯಾರಿಗೆಲ್ಲ ಹೇಳ್ಕೊಳಕ್ ಆಗ್ತಾ, ನಾವು ಬಹಿರಂಗ ಮಾತಾಡಕ್ ಆಗ್ತಾ ಇಲ್ಲ. ಪರಿಸ್ಥಿತಿ ಹಿಂಗಿದೆ. ಎಲ್ಲಾ ಕಡೆ ಜನಸಂಪರ್ಕ ಹೋದಾಗ ನಾನು ಒಂದೇ ಸಮಸ್ಯೆ ಬರ್ತಾ ಇರೋದು, ಮನೆ ಇಲ್ಲ, ಮನೆ ಇಲ್ಲ, ಮನೆ ಇಲ್ಲ. ಇಲ್ಲಿ ತನಕ 1.5 ವರ್ಷದಲ್ಲಿ ಒಂದೇ ಒಂದು ಮನೆ ಕೂಡ ಕೊಟ್ಟಿಲ್ಲ, ಇನ್ನು ಕೊಟ್ಟಿಲ್ಲ, ಸರ್ಕಾರದ ಒಂದು ಮನೆ ಕೂಡ ಕೊಟ್ಟಿಲ್ಲ. ಇವತ್ತು ಆ ಒಂದು ಡಿಪಾರ್ಟ್ಮೆಂಟ್ಗೆ ದುಡ್ಡೇ ಇಟ್ಟಿಲ್ಲ, ವಸತಿ ಇದರಲ್ಲಿ ದುಡ್ಡೇ ಇಟ್ಟಿಲ್ಲ, 1 ರೂಪಾಯಿ ದುಡ್ಡು ಇಟ್ಟಿಲ್ಲ. ಒಬ್ಬ ಎಲ್ಲರೂ ಒಂದು ಸಮಸ್ಯೆ ಕೇಳ್ಕೊತಾರೆ, ನಮ್ಮ ಮನೆ ಇಲ್ಲ, ನಮ್ಮ ಮನೆ ಇಲ್ಲ, ಮನೆ. ಸರ್ಕಾರ ವತಿಯಿಂದ ಏನಾದ್ರು ಮಂಜೂರಾದ್ರೆ ಖಂಡಿತವಾಗ್ಲೂ ನಾನು ಜಗಳ ಮಾಡಿ ನಮ್ಮೂರಿಗೆ ತರಬಹುದು. ಇವತ್ತು ನಮ್ಮ ರಮೇಶ್ ಅಣ್ಣ ಮಾತು ಹೇಳ್ತಾ ಇದ್ರು, ಒಂದು ಹಾಸ್ಪಿಟಲ್ ಬೇಕು ಅಂತ. ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಯಥೇಚ್ಛವಾಗಿ ಹೆರಿಗೆ ಆಗಿರ್ತಕ್ಕಂಥ ಇದು ತಾಯಿಗಳು. ಈಗಾಗಲೇ 13 ಕೋಟಿ ರೂಪಾಯಿ ಹಣ ಬಿಡುಗಡೆ ಆಗಿದೆ. ಜಾಗಕ್ಕೋಸ್ಕರ ವೇಟ್ ಮಾಡ್ತಿದ್ದಾರೆ ಸರ್ಕಾರ. ಮತ್ತು ಹೆರಿಗೆ ಮತ್ತು ತಾಯಿ ಮಕ್ಕಳ ಹಾಸ್ಪಿಟಲ್ ಬಿಡುಗಡೆ ಆಗಿದೆ. ಜಾಗ ಕೇಳಿದ್ವಿ, ಈಗಾಗಲೇ ಒಂದ್ 2-3 ತಿಂಗಳು ದಿನೇಶ್ ಗುಂಡೂರಾವ್ ಬಂದು ಗುದ್ಲಿ ಪೂಜೆ ನೆರವೇರಿಸ್ಕೊಡ್ತಾರೆ. ಖಂಡಿತವಾಗ್ಲೂ 100 ಬೆಡ್ ವ್ಯವಸ್ಥೆಯನ್ನ ತಾಯಿ ಮತ್ತು ಮಗು ಹಾಸ್ಪಿಟಲ್ ನಾವು ಹಾಕ್ಸ್ಕೊಂಡ್ ಬಂದಿದ್ದೀವಿ. ಈಗಾಗಲೇ ಸ್ಟಾರ್ಟ್ ಆಗುತ್ತೆ. 13 ಕೋಟಿ ರೂಪಾಯಿ ಅದು ಬಿಲ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಸುತ್ತಮುತ್ತಲ ಎಲ್ಲ ಪಂಚಾಯತಿ ಹೋಬಳಿಯವರು ಕೂಡ ಹಾಸ್ಪಿಟಲ್ ಹೆಲ್ಪ್ ಆಗತಕ್ಕಂಥ ಕಾರ್ಯಕ್ರಮವನ್ನ ಮಾಡಿದೀವಿ. ಈಗಾಗಲೇ ನೀವೇನ್ ಕೊಟ್ಟಿದ್ರಿ ಎಲ್ಲಾ ಕಾರ್ಯಕ್ರಮಗಳನ್ನ ಹಂತ ಹಂತವಾಗಿ ಈ ಒಂದು 50% ಈ 3-4 ತಿಂಗಳ ಮುಗಿಸ್ಕೊಡ್ತೀವಿ. 50% 3-4 ತಿಂಗಳು ಮುಗಿಸ್ಕೊಡ್ತೀನಿ. ಹಂತ ಹಂತವಾಗಿ ಇನ್ನು 1.5 ವರ್ಷ ಇದಾಗಿಲ್ಲ ಇನ್ನು MLA ಆಗಿ ಹಂತ ಹಂತವಾಗಿ ಎಲ್ಲಾ ಕಾರ್ಯಕ್ರಮ ಮುಗಿಸ್ಕೊಟ್ಟು ಈ ದೂಲಪಲ್ಲಿ ಪಂಚಾಯತಿಯನ್ನ ಅತ್ಯುನ್ನತವಾಗಿ ರಾಜಕಾರಣ ಮಾಡಿದೆ. ಅಭಿವೃದ್ಧಿಗೋಸ್ಕರ ನಾನು ಮಾತಾಡ್ತೀನಿ ಕೇಳಿ. ಬೇರೆ ಬೇರೆ ತಾಲೂಕು ನಾವು ಊಹೆ ಮಾಡ್ಕೊಂಡಾಗ ನಮ್ಮ ತಾಲೂಕು 100 ಪಟ್ಟು ಬೆಸ್ಟ್ ಆಗಿದೆ, 100 ಪಟ್ಟು ಬೆಟರ್ ಆಗಿದೆ. ನಮ್ಮ ಬೇರೆ ಬೇರೆ ತಾಲೂಕಲ್ಲಿ ಈ ಇಂಟಿಕಾಕ ಆ ಇಂಟಿಗೆ ಹೋಯ್ತದು, ಹೆಸರು ಹೇಳೋದು ಬೇಡ. ಈ ಮನೆಗಾಗಿ ಆ ಮನೆಗಾಗಿ ಹೋಗಿಲ್ಲ. ನನ್ನ ಮಗನ ಹೆಣ್ಣು ಕೊಡಲ್ಲ ನಮ್ಗೆ ಯಾರು. ಈ ಕಾಂಗ್ರೆಸ್ JDS ಯಾರು ಹೆಣ್ಣು ಕೊಡ, ಅವ್ರು JDS ಹೇಳ್ತಾರೆ ಅವ್ರು ಆಡ್ಬಿಟ್ಟ ಆಯ್ತಲ್ಲ. ಆ ತರ ನನ್ನ ತಾಲೂಕಲ್ಲಿ ಇಲ್ಲ, ಭವಿಷ್ಯ ಇಲ್ಲ. ನಾವೆಲ್ಲ ವೇದಿಕೆ ಮೇಲೆ ಕೂತ್ಕೊಂತೀವಿ, ಮಾತಾಡ್ತೀವಿ, ಒಂದಾಗ್ತೀವಿ, ಎಲ್ಲ ಮೊದಲು ಸಿಕ್ಕರೆ ಮಾತಾಡ್ತೀವಿ. ನಮ್ಮಲ್ಲಿಲ್ಲ. ರಾಜಕಾರಣ ಬಂದ್ರೆ ರಾಜಕಾರಣ ಮಾಡೋಣ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಓಟ್ ಹಾಕ್ಲೇಬೇಕು, ಒಬ್ರಿಗೆ ಹಾಕ್ಲೇಬೇಕು. 3 ಜನ 30 ಇದ್ರೆ ಒಬ್ರಿಗೆ ಗೆಲ್ಸಲೇಬೇಕು, ಆಯ್ತಲ್ವಾ? ಸೊ ಅಭಿವೃದ್ಧಿ ವಿಚಾರಕ್ಕೆ ಬಂದಾಗ ನಾವೆಲ್ಲ ಒಂದಾಗ್ಬೇಕು. ಇದು ನಮ್ಮೂರು, ನಮ್ಮ ತಾಲೂಕು. ಸೊ ಇದರಲ್ಲಿ ರಾಜಕೀಯ ಮಾಡೋದು ಶರ್ಮಾತ್ಮ ಮತ್ತು ಶಕುನಿ ಸಂಬಂಧಪಟ್ಟವನು, ಈ ಶಕುನಿ ವಂಶಸ್ಥ ಅಂತ ಕರೀತಾರೆ, ಆಯ್ತಲ್ವಾ? ಸೊ ಅದರಿಂದ ದೂಲಪಲ್ಲಿ ಗ್ರಾಮ ಪಂಚಾಯತಿಯ ಏನು ಅಭಿವೃದ್ಧಿ ದೃಷ್ಟಿಯಿಂದ ಈಗಾಗಲೇ ಕೊರಡಕುಂಟೆ ಗ್ರಾಮದಲ್ಲಿ ನಾನು ಆಗ ಸೆಷನ್ ಅಲ್ಲಿ ಮಾತಾಡಿದ್ದೀನಿ. ಅದು ದೊಡ್ಡ ಸಮಸ್ಯೆ ಇದೆ, ಅದು ಊರಿಲ್ಲ.
ಇಲ್ಲಿಂದ ಹೋಗಿ ಮನೆ ಕಟ್ಕೊಂಡಿದ್ದಾರೆ, ಅಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ಕೂಡ ಒಂದ್ 4 ಅವರ್ ಕರೆಂಟ್ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೀನಿ. 4 ಅವರ್ ಎಕ್ಸ್ಟ್ರಾ ಕರೆಂಟ್ ಕೊಡಿಸ್ತಾ ಇದೀವಿ ಅಲ್ಲಿ. ಮುಂದಿನ ದಿವಸ ಅಮೆಂಡ್ಮೆಂಟ್ ಪಾಸ್ ಮಾಡ್ಕೊಡ್ತೀವಿ ಅಂತ ಕೂಡ ನಮ್ಮ ಸ್ಟೇಟ್ ಕಮಿಟಿ ಅವರು ಹೇಳಿದ್ದಾರೆ, ಕೆಬಿ ಕಮಿಟಿ ಹೇಳಿದ್ದಾರೆ, ಅದನ್ನು ಮಾಡ್ಕೊಡ್ತೀನಿ. ಇನ್ನು ಚಿಕ್ಕ ಚಿಕ್ಕ ವರ್ಕ್ಸ್ ನಾನು ಒಂದೊಂದು ಮಾತ್ರ ಗ್ರಾಮ ಪಂಚಾಯತಿ ಭವಾನಿಯವರಿಗೆ ಮತ್ತು ಅಧ್ಯಕ್ಷರಿಗೆ ಹೇಳ್ತೀನಿ, ಎನರ್ಜಿ ಬಗ್ಗೆ ಸ್ವಲ್ಪ ಗಮನ ಕೊಡಿ. 238 ವರ್ಕ್, 238 ವರ್ಕ್ಸ್ ಎನರ್ಜಿ ಮಾಡ್ಬೋದು. ನೀವು ರಿಸಲ್ಟ್ ರಾಜಕಾರಣ ಮಾಡ್ಕೊಂಡು ಫೀಡ್ ಮಾಡೋದ್ರಲ್ಲಿ 16 40ದಲ್ಲಿ 60-40ದಲ್ಲಿ ಲಾಸ್ ಮಾಡ್ಕೊಂಡ್ರೆ ಖಂಡಿತವಾಗಿ ನಿಮ್ಮ ಅಭಿವೃದ್ಧಿ ಕುಂಠಿತವಾಗ್ತದೆ. ಕಾಂಪೌಂಡ್ ಎಲ್ಲಾ ಕಾಂಪೌಂಡ್ ಅಭಿವೃದ್ಧಿ ಮಾಡ್ಬೋದು, ಹೌದಲ್ಲ, ಮಾಡ್ಬೋದು. ಇನ್ನೂ ಜಾಸ್ತಿ ಮಾಡ್ಬೇಕು. ನಾನು ಹೈಯೆಸ್ಟ್ ನಾವೇ ಮಾಡ್ತಾ ಇರೋದು ಮುಳಬಾಗಿಲು ತಾಲೂಕಲ್ಲಿ ಹೈಯೆಸ್ಟ್, ಇಡೀ ಸ್ಟೇಟ್ ನಾವೇ ಹೈಯೆಸ್ಟ್ ಮಾಡ್ತಾ ಇರೋದು. ಇನ್ನೂ ನೀವು ಜಾಸ್ತಿ ಮಾಡಿ ನಾನು ಇನ್ನೂ ಸಪೋರ್ಟ್ ಮಾಡ್ತೀನಿ. ಆಯ್ತಲ್ಲ, ಎಲ್ಲಾ ಕಾಂಪೌಂಡ್ ಕೂಡ ಅದ್ರಲ್ಲಿ ಹಾಕ್ಸ್ಬೋದು ವರ್ಕ್. ಅದ್ರ ಬಗ್ಗೆ ಅವೇರ್ನೆಸ್ ಕೊಡಿ. ಈಗ ನಮ್ಮ ಪಾಪಣ್ಣ ಹೇಳ್ತಾ ಇದ್ರು, ಎಷ್ಟು ಸಾವಿರಾರು ಕೋಟಿ ರೂಪಾಯಿ ಅದ್ರಲ್ಲಿ ಬರ್ತಾ ಇದೆ, ಎಲ್ಲ ಬರ್ತಾ ಇದೆ, ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ, ಕೊಡ್ಬೇಕಾಗುತ್ತೆ ನಾವು. ಸೊ ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ಅಭಿವೃದ್ಧಿ ಕಡೆಗೆ ನಾವೆಲ್ಲ ಒಂದಾಗಿ ಅಭಿವೃದ್ಧಿನ ಇದ್ ಮಾಡೋಣ ಅಂತ ಹೇಳ್ತಾ, ಎಲ್ಲಾರು ಹುಟ್ಟಿದೀವಿ, ಎಲ್ಲಾರು ಸಾಯ್ತೀವಿ, ಇದ್ರ ಮಧ್ಯೆ ಜೀವನ ನಡ್ಸಕ್ ಮಾತ್ರ ಈ ನಾಟಕ ಆಡ್ತೀವಿ ಅಷ್ಟೇ. ಆ ಪಕ್ಷ ಈ ಪಕ್ಷ ಅವರು ಇವರು ಈ ಕ್ಯಾಸ್ಟ್ ಆ ಕ್ಯಾಸ್ಟ್ ಬರೀ ನಾವು ಹುಡ್ಸ್ಕೊಂಡಿದ್ದು ಅಷ್ಟೇ, ಯಾರು ಹುಡ್ಸಿಲ್ಲ, ಯಾರು ಅರ್ಜಿ ಕೊಟ್ಟಲ್ಲ ಈ ಕ್ಯಾಸ್ಟ್ ಅಲ್ಲಿ. ಸೊ ಅದರಿಂದ ಇಂತಹ ಕ್ಯಾಸ್ಟ್ ಅಲ್ಲಿ ಏ ವೆಂಕಟೇಶ ಊಟ ನೆಕ್ಸ್ಟ್ ಇಂತಹ ಕ್ಯಾಸ್ಟ್ ಅಲ್ಲೇ ಹುಟ್ಬೇಕು, ಇಂತಹ ಮರಾಠಲ್ಲಿ ಹುಟ್ಬೇಕು, ಇಂತಹ ನಡಿನಲ್ಲಿ ಹುಟ್ಬೇಕು, ಯಾರು ಅರ್ಜಿ ಕೊಟ್ಟು ಭಗವಂತನ ಸೃಷ್ಟಿಯಿಂದ ನಾವು ಹುಟ್ಟಿದ್ವಿ ಅಷ್ಟೇ. ಬಟ್ ನಾವ್ ಮಾಡ್ತಕ್ಕಂಥ ಕೆಲಸ ನಮ್ಗೆ ಈ ಕ್ಯಾಸ್ಟ್ ಅಲ್ಲಿ ಹುಟ್ಟುತ್ತೆ ಅಷ್ಟೇ. ಅವ್ನು ಮಾಡ್ತಕ್ಕಂಥ ಕೆಲಸದ ಮೇಲೆ ಅವನ ಜಾತಿ ಹುಟ್ಟುತ್ತೆ. ಸೊ ಖಂಡಿತವಾಗ್ಲೂ ನೀವು ವ್ಯಕ್ತಿತ್ವ ಚೆನ್ನಾಗಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಮುಂದಿನ ದಿವಸದಲ್ಲಿ ನಾನೆಲ್ಲ ಇವೆಲ್ಲ ನೆರವೇರಿಸ್ಕೊಡ್ತೀನಿ. ಎಲ್ಲ ನನ್ನ ಕೈಲಾಗದೆ, ಕೈಲಾಗದಿರ್ತಕ್ಕಂಥ ಕೆಲಸ ಯಾವುದೂ ಇಲ್ಲ. ನಿಮ್ಮೆಲ್ರಿಗೂ ಈ ಕಾರ್ಯಕ್ರಮಕ್ಕೆ ಬಂದು ಈಗಾಗಲೇ ನಾನು ಹೋಗಿದ್ದೆ ಎರಡನೇ ಮೂರನೇ ಸಲ ನಾನು ಶ್ರೀನಿವಾಸ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಈಗಾಗಲೇ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ದೂಲಪಲ್ಲಿ ಗ್ರಾಮ ಅನ್ನೋದು ತುಂಬಾ ಒಂದು ಐತಿಹಾಸಿಕ ಇರ್ತಕ್ಕಂಥ ಊರು, ಐತಿಹಾಸಿಕ ಊರು. ಯಾಕಂದ್ರೆ ಎತ್ತು ರೇಸ್ ಕೊಡ್ತಕ್ಕಂಥ ಊರು ಅಂತಿದ್ರೆ ಇಡೀ ತಮಿಳುನಾಡು, ಕರ್ನಾಟಕ, ಆಂಧ್ರದಲ್ಲಿ ನಾವು ಫೇಮಸ್ ನಾವು. ಒಂದು ಇನ್ನೊಂದು ಸ್ಪೆಷಲ್ ಏನಂತಂದ್ರೆ ಇಡೀ ಹೈಯೆಸ್ಟ್ ನಾಯ್ಡುಗಳು ಇರ್ತಕ್ಕಂಥ ಊರು, ಅದರಲ್ಲೇ ನಾಯ್ಡುಗಳ ದುಡ್ಡು ಇರ್ತಕ್ಕಂಥ ಊರು ಇದು. ನಾಯ್ಡುಗಳ ಹತ್ರ ಇಡೀ ಕರ್ನಾಟಕ ರಾಜ್ಯದ ಯಾರು ನಾಯ್ಡುಗಳ ದುಡ್ಡಿದ್ರೆ ನಮ್ಮ ದೂಲಪಲ್ಲಿ ನಾಯ್ಡುಗಳ ದುಡ್ಡಿದೆ. ದೇವಸ್ಥಾನ ಫಸ್ಟ್ 200 ವರ್ಷ ಆಗಿದೆ. ದೇವಸ್ಥಾನ ಕಮಿಟಿ ಮಾಡಿ, ಟ್ರಸ್ಟ್ ಮಾಡಿ, ವರ್ಕ್ ಸ್ಟಾರ್ಟ್ ಮಾಡಿ, ಖಂಡಿತವಾಗ್ಲೂ ನಾನು ಕೂಡ ಊರಲ್ಲಿ ಒಬ್ಬ ಭಾಗಿಯಾಗ್ತೀನಿ. ನೀವೇನ್ ಹಾಕಿದ್ರೆ ಆ ವರ್ಕ್ ನಾನು ಮಾಡ್ಕೊಡ್ತೀನಿ. ಐತಿಹಾಸಿಕ ದೇವಸ್ಥಾನ ಉಳಿಸ್ಕೋಬೇಕಂತ ಕರ್ತವ್ಯ. ನೀವೇನ್ ಹಾಕಿದ್ರು ನಾನು ತಗೋತೀನಿ ಊರು, ಆಯ್ತಲ್ಲ? ಎಷ್ಟು ಹಾಕಿದ್ರು ಕೂಡ ನಾನು ತಗೋತೀನಿ. ಗೋಪುರ ಕಟ್ಕೊಡ್ಬೇಕಾ, ನಾನು ಕಟ್ಕೊಡ್ತೀನಿ, ಒಬ್ಬರೇ ಕಟ್ಕೊಡ್ತೀನಿ ಬೇಕಾದ್ರೆ. ಓಕೆ, ಇಂಥ ಐತಿಹಾಸಿಕ ದೇವಸ್ಥಾನ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಮುಂಬರುವ ದಿವಸಗಳಲ್ಲಿ ಅಭಿವೃದ್ಧಿಗೋಸ್ಕರ ನಾವೆಲ್ಲ ಒಂದಾಗೋಣ ಅಂತ ಹೇಳ್ತಾ, ನಾಳೆಯಿಂದ ಜೆ ಜೆ ಮರು ಸ್ಟಾರ್ಟ್ ಮಾಡ್ತಾರೆ, ಎಲ್ಲ ಅನುಕೂಲ ಮಾಡ್ಕೊಡಿ ಅಂತ ಹೇಳ್ತಾ, ಜೆ ಜೆ ಮರು ಕೂಡ ಇದೆಲ್ಲ ಬೋರ್ವೆಲ್ ಹಾಕ್ಸಿ ಓವರ್ಟೇಕ್ ಮಾಡಿ ಇದನ್ನ ಪ್ಯಾಚ್ ಎಲ್ಲ ಕ್ಲೋಸ್ ಮಾಡ್ಕೊಡ್ಬೇಕಂತ ಎಲ್ಲರೂ ಕೇಳ್ಕೊತಾ ಈ ಕಾರ್ಯಕ್ರಮ ಬರಮಾಡಿ ನನಗೆ ನಾಲ್ಕು ಮಾತಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ.